ಸತ್ಯಜಿತ್, ನಾನೇ ಸತ್ಯಜಿತ್. ನಾನು ಈ ಊರಿನ ದೊರೆ. ಯಾವ್ದಾದ್ರು ಮದುವೆ ಸಮಾರಂಭ ನಡಿಬೇಕಾದ್ರೆ ಅಲ್ಲಿ ನಾನಿರಬೇಕು. ಯಾವನಾದ್ರೂ ಸತ್ತರೆ ಕೂಡ ಅಲ್ಲಿ ನಾ ಇದ್ದಾಗಲೇ ಅವನ ಅಂತಕರೆ. ಈ ಊರಲ್ಲಿ ನನ್ನನ್ನು ಕೇಳದೆ ಯಾವ ಯಾರು ಕೆಲಸ ಮಾಡುವಂತಿಲ್ಲ. ನಾನು ಮುನಿದರೆ ಮಾರಮ್ಮನ ಗಂಡ, ಚಂದಳ ಚೆಲುವೆರ ಮೇಂಡ. ಹೆಡಿ ಹತ್ತಿದರೆ ಕಾಳಿಂಗ ಸರ್ಪ, ಸಿಡಿದರೆ ಮಿಡಿನಾಗರ. ಸತ್ಯವನ್ನು ಅಸತ್ಯ ಮಾಡಿ ನ್ಯಾಯದಿಂದ ದುಡಿದು ತಿನ್ನುತ್ತಿರುವ ಮಣ್ಣಿನ ಮಕ್ಕಳ ಧ್ವನಿ ಮೆರೆಯುವುದೇ ನನ್ನ ಕರ್ತವ್ಯ. ಯಾರಾದರೂ ನನ್ನ ವಿರುದ್ಧವಾಗಿ ನಿಂತರೆ ಅವರ ಹಣೆ ಬರಕ ಹೊಣೆ ಎಂಬಂತೆ, ಅವರ ಸಾವಿಗೆ ಸಾನಾಗತಿಯಂತೆ, ಅವರ ಪಾಲಿನ ಯಮಧರ್ಮ.
ಅಣ್ಣ ಲಾಗಗಣ
ನಮಸ್ಕಾರ ರೀ ಅಪ್ಪಾರ ದನ್ಯಾರ, ಇಲ್ಲೇ ಅದನ್ರಿ.
ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೇಮಳನ್ನು ಕರೆದುಕೊಂಡು ಬನ್ನಿ.
ಹ್ಞೂ ರೀ ದನ್ಯಾರ, ಬೆಳಗ್ಗೆ ಹೋಗಿ ಕರ್ಕೊಂಡ್ ಬಂದನ್ರಿ.
ಈಗ ಅವಳು ಎಲ್ಲಿ? ಹೇಮ ಹೇಮ
ದನ್ಯಾರ ಅವ್ರ ಮನ್ಯಾಗಿಲ್ರಿ, ಆಗ ಬೆಳಗ್ಗೆನ ಹೋಗಿದಾರ. ಅವ್ರ ಫ್ರೆಂಡ್ ಮನಿಗೆ ಹೋಗಿ ಬರ್ತಾನಂತೇಳಿ ಆದವ್ರ ಇನ್ನೂ ಬಂದೇ ಇಲ್ರಿ.
ಇರ್ಲಿ, ಆ ಶಿವನನ್ನು ಕರ್ಕೊಂಡು ಬರ್ತಂತ ಹೋದ ಶೆಟ್ಟಿ ಇನ್ನೂ ಬರಲಿಲ್ಲ. ಅವನಿಗೆ ಈ ಸಮಯದ ಬೆಲೆನೇ ಗೊತ್ತಿಲ್ಲ.
ಬಂದ್ರಿ ಅಪ್ಪ, ಬಂದನ್ರಿ, ಇಲ್ಲೇ ಅದನ್ರಿ.
ಎಲ್ಲಿ ಆ ಶಿವಣ್ಣ ಬರಲಿಲ್ಲವೇನು?
ಅಲ್ಲಿ ನೋಡ್ರಿ ಅಪ್ಪ, ಶಿವಣ್ಣ ಬಂದೇ ಬಿಟ್ಟ. ಬಾಲೆ ತಮ್ಮ ಶಿವಣ್ಣ, ಹೇಳಿ ಅದು.
ನಮಸ್ಕಾರ ರೀ ಶ್ರೀಮಂತರೇ.
ಬಾ ಶಿವಣ್ಣ ಬಾ. ನೀನು ನನ್ನ ಜಮೀನಿನಲ್ಲಿ ಮಾತನಾಡಿದಕ್ಕೆ ಏನು ತಪ್ಪು ತಿಳಿದುಕೊಂಡೇನು?
ಇಲ್ಲ ಶ್ರೀಮಂತರೇ, ಅದು ಒಂದು ವ್ಯವಹಾರ ಅಷ್ಟೇ. ನೀವು ನಮ್ಮ ಜಮೀನನ್ನು ಮಾರಾಟಕ್ಕೆ ಕೇಳಿದ್ದೀರಿ, ನಾನು ಕೊಡುವುದಿಲ್ಲ ಅಂದೆ. ಅದಕ್ಕೆ ಏಕೆ ತಪ್ಪ ತಿಳಿದುಕೊಳ್ಳಬೇಕು ಶ್ರೀಮಂತರೇ?
ಇರ್ಲಿ, ನಿಮ್ಮ ತಮ್ಮ ಬೆಂಗಳೂರಿನಲ್ಲಿ ಅಭ್ಯಾಸ ಓದುತ್ತಾನಂತೆ.
ಹೌದು ಶ್ರೀಮಂತರೇ, ಬೆಂಗಳೂರಿನಲ್ಲಿ I A S ಓದುತ್ತಿದ್ದಾನೆ.
ಅಂದ್ರೆ ಮುಂದೆ ಪೊಲೀಸ್ ಅಧಿಕಾರಿ ಆಗುವ ತಾನೆ?
ಓದೋತಿದ್ದಾರಂದ ಮ್ಯಾಲ ಪೊಲೀಸ್ ಅಧಿಕಾರ ಆಗದ ಇರ್ತಾನನ್ರಿ ಅಪ್ಪ. ನಮ್ನೆಲ್ಲಾರು ಓದ್ ಒಳಗೆ ಹಾಕಿ ಹಾಕಾನ.
ಶೆಟ್ಟರೇ, ಅವನು ಪ್ರಯತ್ನ ಮಾಡ್ತಿದ್ದಾನಷ್ಟೇ, ಅದೆಲ್ಲ ದೇವರ ಆಶೀರ್ವಾದ.
ಅಲ್ಲ, ಅವನಿಗೆ ಏನಾದರೂ ಹಣದ ಸಮಸ್ಯೆ ಬಂದಿರಬೇಕಲ್ಲ. ಏಕೆಂದರೆ ಅದು ದೊಡ್ಡ ವಿದ್ಯಾಭ್ಯಾಸ, ಸಾಕಷ್ಟು ಹಣ ಖರ್ಚಾಗುತ್ತದೆ.
ಇಲ್ಲಿಯವರೆಗೆ ಯಾವ ಹಣದ ಸಮಸ್ಯೆಯನ್ನು ಬಂದಿಲ್ಲ. ಹಾಗೇನಾರ ಬಂದರೆ ನನ್ನ ಪ್ರಾಣ ಒತ್ತೆಟ್ಟಾರು ಓದಿಸ್ತೇನೆ ಶ್ರೀಮಂತರೇ.
ವಾಹ್, ಅಣ್ಣ ತಮ್ಮಂದರಂದ್ರು ಎಲ್ಲರೂ ಹೀಗೆ ಇದ್ದಾರೆ. ಈ ಜಾಯಾಜಿ ಅನ್ನೋ ಶಬ್ದಕ್ಕೆ ಜಾಗವೇ ಇಲ್ಲ. ಹಾಗೇನಾರು ಸಮಸ್ಯೆ ಬಂದರೆ ನನ್ನನ್ನು ಕೇಳು, ನಾನು ಸಹಾಯ ಮಾಡುತ್ತೇನೆ.
ಹಾಗೇನಾರ ಸಮಸ್ಯೆ ಬಂದರೆ ನೋಡೋಣ ಶ್ರೀಮಂತರೇ.
ನಿನ್ನ ಜಮೀನಿನ ವಿಚಾರ ಏನು?
ಇಲ್ಲ ಶ್ರೀಮಂತರೇ, ಅದು ನಮ್ಮ ಪೂರ್ವಜತ್ರ ಆಸ್ತಿ, ಅದಕ್ಕೆ ನಾನು ಧಕ್ಕೆ ತರಲಾರೆ. ಆ ಜಮೀನನ್ನು ಬಿಟ್ಟು ನೀವು ಮತ್ತಾವುದರ ಜಮೀನನ್ನು ನೋಡಿಕೊಳ್ಳಿ ಶ್ರೀಮಂತರೇ.
ಘಟ ಹೋದರೂ ಹಠ ಸಾಧಿಸ ಬಿಡುದಿಲ್ಲ ಈ ಸತ್ಯಜೀತನ ಕೆಲಸ. ಮನಸ್ಸು ಮಾಡಿದ ಹೆಣ್ಣು ಹಣ್ಣು ಮಣ್ಣನ್ನು ಬಿಟ್ಟಿಲ್ಲ, ಬಿಡೋದು ಇಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ ಶ್ರೀಮಂತರೇ?
ನೋಡು ಶಿವಣ್ಣ, ಆ ನಿನ್ನ ಭೂಮಿಯನ್ನು ಎಕರೆಗೆ ಹತ್ತು ಸಾವಿರ ರೂಪಾಯಿಗೆ ಯಾರು ಖರೀದಿಸುವುದಿಲ್ಲ. ಅಂತದ್ರಲ್ಲಿ ಎಕರೆಗೆ ಎರಡು ಲಕ್ಷ ಎರಡು ಲಕ್ಷ ರೂಪಾಯಿಯನ್ನು ಕೊಡ್ತೇನೆ. ಸೊಮ್ಮನ ಒಪ್ಪಿಕೊಂಡು ಆ ಭೂಮಿಯನ್ನು ಬಿಟ್ಟು ಬಿಡು.
ತಡ್ರಿ ತಡ್ರಿ ಯಪ್ಪ ದನ್ಯಾರ ತಡ್ರಿ. ನಿಮ್ ತಲಿಗಿಲಿ ಕೆಟ್ಟೈತೇನ್ರಿ ಯಪ್ಪ? ನಿಮ್ ತಲಿನೋ ಬಟಾಟೆ ಅಂತನ್ನ ಅಲ್ರಿ. ಅವನ್ ಅವನ್ ಮಳೆಗಾಲ ಆಗ್ಲಾರ್ಕಾಗ ಇದ್ದು ಬೆಳೆ ಎಲ್ಲ ಬ್ಯಾಗ್ ಹಾಸಿರ್ ಬಾರ ಕಬ್ಬೆಲ್ಲ ಒಣಗಿ ಹಿಡಿದವ್ರಿ ಯಪ್ಪ. ಅಂತದ್ರಾಗ ಎರಡು ಎಕರೆ ಎರಡು ಲಕ್ಷ ರೂಪಾಯಿ ಕೊಡ್ತಾವಂತಲ್ರಿ ದನ್ಯಾರ.
ಶೆಟ್ಟರೇ, ಎರಡು ಲಕ್ಷ ಅಲ್ಲ, ನೀವು ಹತ್ತು ಲಕ್ಷ ಕೊಡ್ತೇನೆಂದರು ಆ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ. ಯಾಕಂದರೆ ಆ ಭೂಮಿಯ ಋಣ ನಮ್ಮ ಮೇಲಿದೆ. ಆ ಭೂಮಿಯ ಒಳಗಿನ ಅನ್ನದ ರಕ್ತ ನಮ್ಮ ಮೈಯಲ್ಲಿ ಹರಿಯುತ್ತದೆ.
ತಮ್ಮ ಶಿವಣ್ಣ, ಈ ಆಟ ಸರಿ ಅಲ್ವೋ ತಮ್ಮ?
ನೋಡು ಶಿವಣ್ಣ, ಸೋಮನೆ ಹಠ ಮಾಡಬೇಡ. ನಿನಗೇನು ಬೇಕು ಕೇಳು. ನಿಮ್ಮ ತಮ್ಮನಿಗೆ ನೌಕರಿ ಬೇಕೇ? ಇದು ಅಲ್ಲದೆ ನೀ ಕೈ ಮಾಡಿ ತೋರಿಸಿದರೆ ನಿನಗೆ ಹತ್ತು ಎಕರೆ ಜಮೀನನ್ನು ಕೊಂಡು ಕೊಡ್ತೇನೆ. ಸೋಮನ ಭೂಮಿಯನ್ನು ಬಿಟ್ಟು ಬಿಡು.
ಇಲ್ಲ ಶ್ರೀಮಂತರೇ, ಈ ಭೂಮಿಯನ್ನು ಬಿಟ್ಟು ಕೊಟ್ಟರೆ ನನ್ನ ತಮ್ಮಂದಿರು ನನ್ನನ್ನು ಬಿಡಲು ಹಿಂದಕ್ಕೆ ಸರಿಯುವುದಿಲ್ಲ.
ನನ್ನ ಕೆಲಸಕ್ಕೆ ಅಡ್ಡಿ ಆದರೆ ನಾನು ಜೀವ ತೆಗಿಲಕ್ಕ ಹಿಂದಕ್ಕೆ ಸರಿಯೋದಿಲ್ಲ.
ತಡ್ರಿ ತಡ್ರಿ ದನ್ಯಾರ, ಅಟ್ಟ ಕಡಬಡ್ಸತ್ರಿ ಯಪ್ಪ. ಏ ತಮ್ಮ ಶಿವಣ್ಣ, ನೀವು ಹ್ಞೂ ಅನ್ಲೇ ತಮ್ಮ. ಏ ನಿನ್ ಬಾಳೆ ಬಂಗಾರ ಆಕೈತಿ ಹುಡುಗ.
ಇಲ್ಲ ಶೆಟ್ಟರೇ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನನ್ನ ತಲೆ ಬಿದ್ದರೂ ಈ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ನೋಡು ಶಿವಣ್ಣ, ನನ್ನ ಸೇವೆ ಬೆಳೆಸಿದರೆ ಜೀವ ಕೊಡಲಕ್ಕೂ ಹಿಂದಕ್ಕೆ ಸರಿ ಹೋದಿಲ್ಲ. ನನಗಿರ್ತವಾಗಿ ನಿಂತರೆ ಜೀವ ತೆಗಿಲಕ್ಕೂ ಹಿಂದಕ್ಕೆ ಸರಿ ಹೋದಿಲ್ಲ.
ಆಯಿತು ಶ್ರೀಮಂತರೇ, ನನ್ನ ತಮ್ಮಂದಿರನ್ನು ಒಂದು ಮಾತು ಕೇಳಿ ತಿಳಿಸುತ್ತೇನೆ. ನಾನು ಹೋಗಿ ಬರ್ತೇನೆ ಶ್ರೀಮಂತರೇ.
ಹೋಗು ಶಿವಣ್ಣ, ಹೋಗು. ಆ ನಿನ್ನ ಮೂರು ಎಕರೆಯನ್ನು ಹೇಗೆ ಬಿಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಕತ್ತೆ ಬಡವ ಲಕ್ಷ್ಮಿ ತಾನಾಗಿ ಮನೆಗೆ ಬರ್ತಾನಂತ ಹೇಳಿದಾಗ ಅದಕ್ಕೆ ತಿರಸ್ಕಾರ ಮಾಡಿ ಹೊಂಟಿದೆಯಲ್ಲ, ನಿನ್ನ ಸಾವು ಸಮೀಪ ಬಂದಂತೆ ಕಾಣಿಸುತ್ತದೆ. ಅದಕ್ಕಾಗಿ ಇಂಥ ಮಾತನಾಡುತ್ತಿರುವೆ. ಯಾ ಶೆಟ್ಟಿ,
ಹೇಳ್ರಿ ಅಪ್ಪ, ಇಲ್ಲೇ ಅದನ್ರಿ, ಇನ್ನ ಸತ್ತಿಲ್ರಿ ಅಪ್ಪ.
ಇದಕ್ಕೊ ಇದಕ್ಕೊಂದೇನಾರ ಪ್ಲಾನ್ ಮಾಡು.
ದನ್ಯಾರ, ಇಂಥ ಪ್ಲಾನ್ಗಳೆಲ್ಲ ನಮ್ ಕಿಸದ ಇಟ್ಕೊಂಡ್ ಹೇಳ್ತೀವ್ರಿ ಅಪ್ಪ ದಿನ ನಾವ. ಒಂದ್ ಮೂರ್ ದಿವ್ಸ ಟೈಮ್ ಕೊಡ್ರಿ ದನ್ಯಾರ, ಮೂರ್ ದಿವ್ಸ ಟೈಮ್ ಕೊಡ್ರಿ.
ಮೂರ್ ದಿವಸ ಶೆಟ್ಟಿ, ಹತ್ತು ದಿವಸ ಟೈಮ್ ತಗೋ. ಆದ್ರೂ ನನ್ನ ಪ್ಲಾನ್ ಸಕ್ಸಸ್ ಆಗ್ಬೇಕು. ಆ ಜಮೀನನ್ನು ನನ್ನಂತೆ ಆಗಬೇಕು.
ನೋಡ್ರಿ ದನ್ಯಾರ, ನಮ್ಮ ಕೆಲಸ ಅಂದ್ರ ಒಂದ್ ಹೊಡೆತದಾಗ ಎರಡು ತುಕಡ್ರಿ ದನ್ಯಾರ.
ಆಯ್ತು ಬಿಡು ಗಂಗನ, ನೀನು ಬ್ಯಾಂಕಿಗೆ ಹೋಗಿ ಎರಡು ಲಕ್ಷ ರೂಪಾಯಿ ಹಣವನ್ನು ತೆಗೆಸಿಕೊಂಡು ಬಾ.
ಆಯ್ತ್ರಿ ಧನ್ಯಾರ, ನಾ ಹೋಗಿ ಬರ್ತೇನ್ರಿ.
ಹೇ ಶೆಟ್ಟಿ, ಬ್ಯಾಂಕಿನಿಂದ ಕ್ಯಾಶ್ ಬಂದ ಮೇಲೆ ಹತ್ತರಲ್ಲಿ ಒಂದು ಲಕ್ಷ ರೂಪಾಯಿ ನಾಗೇಂದ್ರ ಕೊಡು, ಅವನಿಗೆ ಮನೆಗೆ ಬರ್ಲಿಕ್ಕೆ ಹೇಳು.
ಆಯ್ತ್ರಿ ಅಪ್ಪ ದನ್ಯಾರ, ನಾ ಹೋಗಿ ಬರ್ತೇನ್ರಿ ನಾ.
ಶೆಟ್ಟಿಯ ಪ್ಲಾನಿನಂತೆ ಆ ಶಿವನನ್ನ ಜಮೀನವನ್ನು ನನ್ನಂತೆ ಮಾಡಿಕೊಂಡು ಅದು ಸರಿ ಹೋಗದಿದ್ದರೆ ಶಿವನನ ಕೊಲೆ ಖಚಿತ.
ಡ್ಯಾಡಿ ಡ್ಯಾಡಿ
ಬಾರಮ್ಮ ಹೇಮ, ಯಾವಾಗ ಬಂದೆ? ಚೆನ್ನಾಗಿದೆ ತಾನೆ?
ಬೆಳಗಿನ ಬಂದೆ ಡ್ಯಾಡಿ, ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ ಡ್ಯಾಡಿ?
ನನಗೆ ಚಿಂತೆ ಚಿಂತೆ ಅಂದರೆ ನಿನ್ನ ಒಬ್ಬದ ಚಿಂತೆ, ಯಾಕಂದ್ರೆ ನನಗಿರುವುದು ಒಬ್ಬಳೇ ಮಗಳಲ್ವಾ. ನೀನು ಚೆನ್ನಾಗಿದ್ರೆ ಸಾಕು, ಅದೇ ನನಗೆ ಸಂತೋಷ.
ಡ್ಯಾಡಿ, ನನ್ನ ಮೇಲೆ ಅದೆಷ್ಟೊಂದು ಪ್ರೀತಿಯನ್ನು ಇಟ್ಟುಕೊಂಡಿದ್ದೀರಾ ಡ್ಯಾಡಿ. ನಿಮ್ಮಂತ ತಂದೆಯನ್ನು ಪಡೆಯಲು ನಾನು ಪುಣ್ಯ ಮಾಡಿರಬೇಕು.
ಹೇಮ, ನೀನು ವಿದ್ಯಾಭ್ಯಾಸದಲ್ಲಿ ಎಲ್ಲರಿಗಿಂತ ಮುಂದಿರಬೇಕು, ಅಂದಾಗೆ ನಿನ್ನ ತಂದೆ ಗಣಿತ ಬೆಳೆಯೋದು.
ಡ್ಯಾಡಿ, ನಿಮ್ಮ ಮಾತನ್ನು ನಡೆಸಿಕೊಡುತ್ತೀನಿ, ಅದೇನಂತ ಹೇಳಿ.
ಹೇಮ, ನೀನು ಮರಳಿ ಪಟ್ಟಣಕ್ಕೆ ಹೋಗೋದು ಬೇಡ. ಯಾವ್ದಾರ ಒಂದು ಶ್ರೀಮಂತರ ಮನೆತನ ನೋಡಿ ನಿನ್ನ ಮದುವೆ ಮಾಡಿಕೊಟ್ಟು ನನ್ನ ಭಾರ ಕಡಿಮೆ ಮಾಡಿಕೊಳ್ಳುತ್ತೇನೆ.
ಯಾಕೆ ಡ್ಯಾಡಿ ಇಷ್ಟು ಬೇಗ ನಿಮಗೆ ಬಾರ್ ಹೋಗಿದ್ದೇನೆ? ಅಲ್ಲ ಡ್ಯಾಡಿ, ನನ್ನನ್ನು ಇಷ್ಟು ಬೇಗ ಮದುವೆ ಮಾಡಿ ಕೊಡುತ್ತಿದ್ರಿ?
ಹಾಗಲ್ಲಮ್ಮ, ಹೆಣ್ಣಂದ ಮೇಲೆ ಯಾವತ್ತಿದ್ರೂ ಆ ಕೆಲಸ ಮಾಡ್ಲೇಬೇಕಲ್ವ. ಯಾಕೆ ಕೋಪ ಮಾಡಿಕೊಂಡೇನು?
ಛೇ ಛೇ, ಇಲ್ಲ ಡ್ಯಾಡಿ, ನಿಮ್ಮ ಮೇಲೆ ಯಾಕೆ ಕೋಪ ಮಾಡಿಕೊಳ್ಳಲಿ, ಹಾಗೆ ಸುಮ್ಮನೆ ತಮಾಷೆಗೆ ಮಾಡಿದೆ ಅಷ್ಟೇ. ಹಾ ಅಪ್ಪ, ಊಟ ಮಾಡೋಣ ಬನ್ನಿ.
ನನಗೆ ಹೆಸರು ಇಲ್ಲಮ್ಮ, ಆಮೇಲೆ ಬರುತ್ತೇನೆ, ನೀನು ನಡಿಯಮ್ಮ.
ಆಯ್ತು ಡ್ಯಾಡಿ, ನನ್ನ ಫ್ರೆಂಡ್ಸಿಗೆ ಭೇಟಿಯಾಗಿ ನಾನು ಊಟ ಮಾಡಿಕೊಂಡು ಹೋಗುತ್ತೇನೆ.
ಹೋಗಿ ಬರಮ್ಮ, ಹೋಗಿ ಬಾ. ನಾನು ಈ ಊರಿನಲ್ಲಿ ಮತ್ತೊಂದು ಸರಾಯಿ ಫ್ಯಾಕ್ಟರಿ ಕಟ್ಟಿಸಿ ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಸಂಪಾದಿಸಿ, ಆದರೆ ಆ ಬಡ ಭಿಕಾರಿ ಶಿವಣ್ಣ ಒಬ್ಬ ಜಮೀನು ಕೊಡುವುದಿಲ್ಲ ಅಂತೇಳಿ ನನ್ನ ಅವಮಾನ ಮಾಡಿದ. ಶಿವಣ್ಣ, ಏನ್ ನನ್ನ ಮೇಲೆ ನಿನ್ನ ಮೂರು ಎಕರೆ ಜಮೀನವನ್ನು ನನ್ನಂತೆ ಮಾಡಿಕೊಂಡು ಆಮೇಲೆ ಗೊತ್ತಾಗುತ್ತದೆ ನನ್ನ ಪೌರುಷ ಏನೆಂಬುದು. ಆಮೇಲೆ ಇದೆ ಇದೆಯಲ್ಲ ನಿನ್ನ ಮಡದಿ ಕಾವೇರಿ ಕೂಡ ಕಾಮದಾಟ.
ಅವಳ ಬಳಕುವ ದೇಹದ ಅಂಗಾಂಗಗಳನ್ನು ತುಂಬಿಸಿ ಅವಳ ಮೈಸುಖವನ್ನು ಹೇರದಿದ್ದರೆ ನಾನು ದುರ್ಯೋಧನಲ್ಲ, ಅರ್ಥಾತ್ ಸೇತನಲ್ಲ.